ವಿದೇಶಿ ಆಮದು ಮಾಡಿಕೊಡ್ತಿರೋ ಕೇಂದ್ರ ಸರ್ಕಾರಕ್ಕೆ, ರೈತರ ಮರಣ ಶಾಸನ ಬರೆಯುತ್ತಿರುವ ಸರ್ಕಾರಗಳಿಗೆ ಬೇಕೇ ಬೇಕು. ರೈತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ರೈತರಿಗೆ ಮರಣ ಶಾಸನ ಬರೆಯುತ್ತಿರುವ ಸರ್ಕಾರಕ್ಕೆ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ರೈತ ವಿರೋಧಿ ಕರ್ನಾಟಕ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ. ದಯವಿಟ್ಟು.
ಅಧ್ಯಕ್ಷರು ದಯವಿಟ್ಟು ಹಾಸನ ಜಿಲ್ಲಾ ರೈತರ ಜ್ವಾಳವ ಎಲ್ಲಾ ಡೈರಿ ತವ ಖರೀದಿ ಮಾಡಕ್ಕೆ ಮುಂದಾಗ್ಬೇಕು ಅಂತ ಹೇಳಿ ನಾವು ಫಸ್ಟ್ ಮನವಿ ಮಾಡ್ತೇವೆ. ಅವರು ತಗೊಳ್ಳಿಲ್ಲ ಅಂದ್ರೆ ಹಳ್ಳಿಯಿಂದ ಹೆಣ್ಮಕ್ಳೇ ಜೋಳ ತುಂಬಿಕೊಂಡು ಅಲ್ಲಿ ಬರ್ತಾರೆ, ಕಿತ್ತಾಕಕ್ಕೆ ರೆಡಿಯಾಗಿ ಬರ್ತಾರೆ. ಅದು ಹಂಗೆ ಬರಲ್ಲ, ಹೊಡೆದಾಟಕ್ಕೆ ಸಿದ್ಧವಾಗೇ ಬರ್ತಾರೆ ನಮ್ಮ ಹೆಣ್ಮಕ್ಳು. ಹಂಗಾಗಿ ಈ ಜಿಲ್ಲೆಯ ಪ್ರತಿನಿಧಿಗಳು ಏನಿದ್ದಾರೆ, ಆರು ಜನ ಎಂ ಎಲ್ ಎಗಳು, ಆರ ಏಳ ಏಳು ಜನ, ಏಳು ಜನದ ಮನೆ ಹತ್ರಕ್ಕೂ ಹೆಂಗ್ ಹೋಗ್ಬೇಕು ಅಂತ ನಮಗೆ ಗೊತ್ತಿದೆ ಪಾಠ ಕಲ್ಸಕ್ಕೆ. ಆ ಕುರ್ಕುಂತಿ ಸುಳಿಂಗೇಗೌಡ್ರಲ್ಲಿ ಮಾತಾಡ್ತಾರಲ್ಲ, ಎಲ್ಲೋಯ್ತು ಗಂಡಿಸ್ತಾನ, ಎಲ್ರಿ ಹೋಯ್ತು? ರಾಜಕಾರಣಕ್ಕಾದ್ರೂ ಗಂಡಸ್ತಾನ ಇರುತ್ತೆ, ರೈತರ ಬದಿಗೆ ಗಂಡಸ್ತಾನ ಇಲ್ವಾ ಇವ್ರಿಗೆಲ್ಲ? ಮಾತಾಡಿ ಫಸ್ಟ್. ಹಾಸನ ಜಿಲ್ಲೆ ರೈತರು ಜೋಳ ಖರೀದಿ ಮಾಡಿ. ನಾವು ಆ ಪಾರ್ಟಿ ಈ ಪಾರ್ಟಿ ಸುದ್ದಿ ಮಾತಾಡಬಾರ್ದು, ವ್ಯಕ್ತಿತ್ವವಾಗಿ ಅವರ ಹೆಸರಿಡ್ದು ಹೇಳ್ತಾ ಇದೀವಿ, ಪಾರ್ಟಿ ಸುದ್ದಿ ಹೇಳ್ತಾ ಇಲ್ಲ. ದಯವಿಟ್ಟು ಯಾರು ಆಗ್ಲಿ, ಯಾವುದೇ ಸರ್ಕಾರ ಆಗ್ಲಿ, ನಮ್ ಜೋಳ ಖರೀದಿ ಮಾಡ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಹುಡುಗಾಟಿಕೆ ಆಡಕ್ ಬಂದಿಲ್ಲ. ಜಿಲ್ಲಾ ಆಡಳಿತ ಎಲ್ಲಿ ಅಡಿಗೆ ಮಾಡ್ಕೆ ಕುಂತ್ಕೊಳ್ಳಿ ಅಂತಾರೆ, ಅಲ್ಲಿ ಕೂರ್ತೀವಿ ನಾವು. ನಾವು ಪಾತ್ರೆ, ಅಂಡೆ, ತಪ್ಲಿ ಎಲ್ಲ ರೆಡಿಯಾಗಿ ಬಂದೀವಿ. ಒಂದಿಷ್ಟು ಕುಡಿಯಕ್ ನೀರ್ ಕೊಡಕ್ ಆಗಲ್ಲ ಅಂದ್ರೆ ನೀರು ನಾವೇ ತಂದ್ಕೊತೀವಿ, ನಾವೇ ತಂದ್ಕೊತೀವಿ. ಆಗ್ಬೋದಾ? ಆಗ್ಬೋದೇನ್ರಿ? ಹಂಗಾಗಿ ಹಿಂದೆಲ್ಲ ಕಣದಲ್ಲಿ ಹುಲ್ಲಾಸಿಕೆ ಮಂಗುವು, ಇವತ್ತು ನಾಲ್ಕೂವರೆ ಉಳ್ಕೊಂಡಿವಿ ಹಾಸಿಗೆ ಹೋಯ್ತು, ಅದನ್ನೇ ಹಾಸಿಗೆ ಮಂಗ ಮಾಡೋಣ ಬೇಡ. ಆಮೇಲೆ ಹಗಲು ರಾತ್ರಿ ಮೈ ಮೇಲೆ ಬೀಳ್ತಾ ಇದಾರೆ ನಮ್ಮ ರೈತರು, ತಗಡಿ ಎಲ್ಲಾ ಡೈರಿ ತಲು ಶುರು ಮಾಡಿ ಅನ್ಬೇಕು ಇವ್ರು. ಇನ್ನು ಹುಡುಗಾಟ ಆಡ್ತಾರ, ಮೂರ್ ಕಾಸಿನ ರಾಜಕಾರಣ ಇಟ್ಕೊಂಡು ಆಟ ಆಡಕ್ ಬರ್ತಾರೆ ಹಳ್ಳಿಹಳ್ಳಿಲಿ. ಇನ್ ಕೇಳ ಅಂತ ಜನ ಯಾರು ಇಲ್ಲ, ಯಾರು ತಯಾರಾಗಿಲ್ಲ. ಅವರಿಗೂ ಪಾಠ ಕಲ್ಸ ಅಂತ ಕಾಲ ಬಂದಿದೆ. ದಯವಿಟ್ಟು ಅವರು ನಮ್ಮ ರೈತರ ಜೋಳ ಖರೀದಿ ಮಾಡಕ್ ನಾಳೆಯಿಂದಲೇ ಸ್ಟಾರ್ಟ್ ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ನಾವ್ ಹಳ್ಳಿ ಹೆಣ್ಮಕ್ಳು ಜೋಳ ತುಂಬ್ಕೆ ಬಂದು ಅಲ್ಲಿ ನಾವ್ ನಿಲ್ಲಿಸ್ತೀವಿ ಟ್ರ್ಯಾಕ್ಟರ್ ಕ್ಯೂ. ಆಗ್ಬೋದೇನ್ರಿ? ಏನ್ ಹುಡುಗಾಟ್ಗಳು ಅಲ್ಲ, ರೈತರಿಗೆ ಸಿಕ್ಕದೆ ನಾಲ್ಕು ಕಾಸು. ಆ ಅದು ಕೇಂದ್ರ ಸರ್ಕಾರ ಒಂದ್ ಸಾವಿರ ಕೊಡುತ್ತಂತೆ, ರಾಜ್ಯ ಸರ್ಕಾರ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಖರೀದಿ ಮಾಡಿ ಅಂತ ಇದಾರೆ. ಹೋಲಿ ಇವ್ರ ಮನೆ ಹಾಳಾಗಿ ಹೋಗ ನಾ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಕೊಟ್ರು ಸಾಕಲ್ರಪ್ಪ, ನಮ್ಗೆ ಹೊಟ್ಟೆ ತುಂಬುತ್ತೆ. ಒಂದ್ ಸಾವಿರ ಅದ್ ಏನ್ ಆಗ್ತದೆ ನಮ್ಗೆ ಲೆಕ್ಕನೇ ಸಿಗ್ತಾ ಇಲ್ಲ. ಏನು ಸ್ವಾಮಿಗಳು ಸಿಗ್ತಾ ಇದೆ ಅದು?
ಇಲ್ಲ, ಮೂರ್ ಸಾವಿರನೇ ಬೇಕು. ಯಾಕೆ ಅಂದ್ರೆ ಈ ಸಲ ಮಳೆ ರೋಗ ಬಂದಿದೆ ಮೂರ್ ಸಾವಿರಕ್ಕೆ.
ಆ ಶಿವಕುಮಾರ್ಗೂ ಅವನು ಇಬ್ಬರನ್ನು ಓಡಿಸ್ಬೇಕು. ಅವ್ರ ಇಬ್ಬರನ್ನಾರ ಓಡಿಸಿ ಮೂರ್ನನ್ ಬಂದ್ನಾರ ನಮ್ ರೈತರ ಬಗ್ಗೆ ಕಣ್ಣು ಬಿಡ್ತಾರ ನೋಡ್ಬೇಕ್ರಪ್ಪ. ಹಾ, ಇರಿ ಇರಿ ಯಜಮಾನ್ರೆ ಇರಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಅಲ್ಲ ರೀ, ಇಡೀ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಶುರುವಾಯ್ತು, ಜೋಳದ ಶುರುವಾಯ್ತು, ಇನ್ನು ಏನ್ ಹುಡುಗ ಹುಡುಗಾಟ ಆಡ್ತಾ ಇದಾರೆ ಇವರು. ಅದ್ರ ಜೊತೆ ಈಗ ಆ ಫಾರೆಸ್ಟರು ಈ ಜಮೀನುಗಳು ನಮಗೆ ಸೇರ್ತಕ್ಕದ್ದು ಅಂತ ಬರಕ್ಕೆಲ್ಲ ಶುರುವಾಗಿದ್ದಾರೆ. ಅದಕ್ಕೂ ನಾವು ಶುರು ಆಗ್ತಾ ಇದೀವಿ. ನಾವ್ ನಮ್ಮ ರೈತರು ಹಾಸನ ಜಿಲ್ಲೆ ತಯಾರಾಗ್ತಾ ಇದಾರೆ ತಯಾರಾಗ್ತಾ ಇದಾರೆ. ಹಂಗಾಗಿ ದಯವಿಟ್ಟು ಜಿಲ್ಲಾ ಅಧಿಕಾರಿಗಳು ದಯವಿಟ್ಟು ಎಲ್ಲರೂ ಕರೆಸ್ಬೇಕು. ಇವತ್ತು ಕರೆಸ್ತಾರೋ ನಾಳೆ ಕರೆಸ್ತಾರೋ ಅದು ಗೊತ್ತಿಲ್ಲ. ಇಲ್ಲೇ ನಾವು ಧರಣಿ ಕೂರ್ಬೇಕು ಅಂತ ಕೂರ್ತಾ ಇದೀವಿ. ನಮಗೆ ಜಾಗ ಮಾಡ್ಕೊಡಿ. ಅಡಿ ನೀವೇನು ಊಟ ಹಾಕ್ಬೇಡ್ರಪ್ಪ, ನಾವೇ ನಿಮ್ಗೆಲ್ಲ ಅಧಿಕಾರಿಗಳಿಗೆ ಊಟ ಕೊಡ್ತೀವಿ, ನಾವು ಅಡಿಗೆ ಮಾಡ್ತಿರಕ್ಕಂತ. ಹಾ, ಹಂಗಾಗಿ ದಯವಿಟ್ಟು ಎಲ್ಲ ರೈತರು ಕಡೆಯಲ್ಲೂ ಖರೀದಿ ಕೇಂದ್ರ ತೆಗೀರಿ ಅಂತ ಹೇಳ್ಬಿಟ್ಟು ಇವತ್ತು ಒತ್ತಾಯ ಮಾಡ್ತಾ ಇದೀವಿ ಹಾಸನ ಜಿಲ್ಲೆ. ಯಾಕಂದ್ರೆ ತೆಗಿಲಿಲ್ಲ ಅಂದ್ರೆ ಕೆ ಎಂ ಎಫ್ ಏನಿದೆ ಆ ಜ್ವಾಳ ಅರ್ಜೆಂಟಾಗಿ ಎಲ್ಲ ತುಂಬಿಸ್ತಾ ಇದಾರೆ.
ಎಲ್ಲಿಂದ ಬಂದ್ರೆ ಜೋಳ ಅದು?
ಅದು ಹೊರಗಡೆಯಿಂದ, ಇಲ್ಲೇದಲ್ಲ. ಹಾಸನ ಜಿಲ್ಲೆ ರೈತರು ತಗಂದ್ರೆ ಬೇಕಾದಷ್ಟು ಆಗುತ್ತೆ. ಅವ್ರು ಇಲ್ಲೇದ ಖರೀದಿ ಮಾಡ್ತಾ ಇಲ್ಲ, ಎಲ್ಲ ಹೊರಗಡೆ. ಅದು ಹೊರಗಡೆ ಅಂದ್ರೆ ಬೇರೆ ಬೇರೆ ದೇಶದ್ದು, ನಮ್ ದೇಶದ್ದು ಅಲ್ಲ.
ಹೊರಗಡೆದಂದ್ರೆ ದೇಶದಿಂದ. ಹ್ಮ್ ಅದು ಇಲ್ಲಿಗೆ ಬಂದಿದ್ಯಾ?
ಆ ಹಾಸನ ಇದಕ್ ಬಂದಿದೆ ಕೆ ಎಂ ಎಫ್ ಇದಕ್ಕೆ. ನೀವು ಹಗಲು ರಾತ್ರಿ ಬಿಡುವಿಲ್ದೇನೆ ಅನ್ಲೋಡ್ ಮಾಡ್ತಾ ಇದಾರೆ. ಅದ್ ದಯವಿಟ್ಟು ತಾವು ನಮ್ ರೈತರದ್ದು ಇಲ್ಲ ಇಲ್ಲ ಸ್ವಾಮಿ.
ನಮ್ಮ ರೈತರು ತಗೋತಾ ಇಲ್ವಾ?
ಯಾರ್ ಬೇಕಾದ್ರು ಕೇಳಿ, ಯಾರ್ ಬೇಕಾದ್ರು ಕೇಳಿ.
ಈಗ ರೀ
ಅದಕ್ಕೊಬ್ರು ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರೆಲ್ಲ ಬಾಯಿ ಬಿಡ್ಬೇಕಲ್ಲ, ಅವರು ಬಿಡ್ತಾ ಇಲ್ಲ, ಬಾಯಿ ಬಿಡ್ತಾ ಇಲ್ಲ. ಯಾಕೆ ಅಂತ ಯಾಕಂದ್ರೆ ಕಮಿಷನ್ ಬೇಕು ಅಲ್ಲಿ
ಯಾಕೆ ಬಾಯಿ ಬಿಡ್ತಾ ಇಲ್ಲ?
ಈಗ ನಿಮ್ ಹೋರಾಟ ಯಾವ ತರ ಇರುತ್ತೆ, ಎಲ್ಲಿ ತನಕ ಮುಂದುವರಿಯುತ್ತೆ?
ಸರ್. ನಾವೇನಿಲ್ಲ ಸರ್, ಸರ್ಕಾರ ನಮ್ಮ ಮಾತಾಡ್ಸೋರವ್ರಿಗೆ ನಾವು ಧರಣಿ ಮುಂದುವರಿಸ್ತೀವಿ ಸರ್. ಇಲ್ಲೇ ಕೂರ್ತೀವಿ ಸರ್.
ಅನಿರ್ದಿಷ್ಟ ಅವಧಿ ಅಲ್ಲ.
ಹೌದು ಹೌದು, ಇಲ್ಲೇ ಅಡಿಗೆ ಊಟ ತಿಂಡಿ ಮಾಡ್ಕೊಂಡು ಇಲ್ಲೇ ಕೂರ್ತೀವಿ ಸರ್.
ಈಗ ರೈತರಿಗೆ ಎಷ್ಟು ಬೆಲೆ ಇದೆ, ಎಷ್ಟು ಕೊಡಬೇಕು ಅಂತ ನಿಮ್ ಡಿಮ್ಯಾಂಡ್ ಇದೆ?
ಸರ್ ಕನಿಷ್ಠ ಸಾವಿರ ಎರಡ್ ಸಾವಿರದ ನಾನ್ನೂರು ರೂಪಾಯಿನಾರು ತುಂಬಿಸ್ಕೊಡ್ಬೇಕು ಕಡಿಮೆ ಅಂದ್ರೆ. ಆದ್ರೆ ಕೇಂದ್ರ ಸರ್ಕಾರ ಆರ್ನೂರ ಕಡೆ ಒಂದ್ ಸಾವಿರ ಕೊಡ್ತೀನಿ ಅಂತ ಒಪ್ಕೋತಾ ಇದ್ವಿ. ಅದನ್ನು ಸೇರಿಗೆ ಮೂರ್ ಸಾವಿರ ಕೊಡ್ಬೇಕು. ಒಂದ್ ಮೂರ್ ಸಾವಿರ ಬೇಡ, ಎರಡ್ ಸಾವಿರದ ಎಂಟ್ನೂರು, ಎರಡ್ ಸಾವಿರ ಎರಡ್ ಸಾವಿರದ ನಾನ್ನೂರೆಲ್ಲ ಕೊಡ್ಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಸರ್.
ಈಗ ಮಾರ್ಕೆಟ್ ಅಲ್ಲಿ ಏನ್ ರೇಟ್ ಇದೆ ಸರ್ ಈಗ?
ಸಾವಿರದ ಆರ್ನೂರಿಂದ.
ಇಲ್ಲಿ ಇಲ್ಲಿ ನೀವ್ ಹೇಳಿ.
ಮಾರ್ಕೆಟ್ ಅಲ್ಲಿ ಸಾವಿರದ ನಾನ್ನೂರಿಂದ ಎರಡ್ ಸಾವಿರದ ಆರ್ನೂರವರೆಗೂ ಅವರವರಿಗೆ ಫೈಟ್ ಮಾಡಿ ತುಂಬ್ಕೊತಾ ಇದ್ದಾರೆ. ಅದು ಒಂದೇ ಅಲ್ಲ, ನಿಮ್ಗೆ ಇನ್ನೂ ಒಂದು ಒಳ್ಳೆ ಸುದ್ದಿ ಇದೆ.
ಇವತ್ತು ಆರ್ ಸಿ ಎಲ್ಲಾನು ಕಳೀತಾರಲ್ಲ.
ಏ ಇರ್ರಿ.